ನಿಮ್ಮ ಮುಂದೆ.
ಐತಿಹಾಸಿಕ ಪರಂಪರೆಯನ್ನ ಮರುಕಳಿಸಿದಂತಹ ಭವ್ಯವಾದ ಕ್ಷಣ ಅದು ಈ ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮ. ಹಾಗೇನೆ ನಮ್ಮ ಸಂಪ್ರದಾಯವನ್ನ, ನಮ್ಮ ಕಲೆಯನ್ನ, ಸಂಸ್ಕೃತಿಯನ್ನ ಇಡೀ ವಿಶ್ವಕ್ಕೆ ಪಸರಿಸಿದಂತಹ ಭವ್ಯವಾದ ಪುಣ್ಯವಾದ ನೆಲ ಹಂಪೆ. ಇನ್ನು ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರ ಮಾತುಗಳನ್ನು ಆಲಿಸುವಂತಹ ಸಮಯ.
ಇದೀಗ ಪ್ರೀತಿಯಿಂದ ಬರಮಾಡಿಕೊಳ್ಳೋಣ.
ಕ್ಷೇತ್ರದ ಜನಪ್ರಿಯ ಸಂಸತ್ ಸದಸ್ಯರಾದ ಶ್ರೀ ತುಕಾರಾಮ್ ಅವರು ಆರಂಭದಲ್ಲಿ ಮಾತನಾಡಬೇಕಾಗಿ ವಿನಂತಿ.
ಚಪ್ಪಾಳೆಯ ಮೂಲಕ ಬರಮಾಡಿಕೊಳ್ಳೋಣ. ನಿಮ್ಮ ಮುಂದೆ ತುಕಾರಾಮ್ ಸರ್, ಜೋರಾದ ಚಪ್ಪಾಳೆ ಬರಲಿ.
ಬಂಧುಗಳೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ವೇದಿಕೆಯ ಕಾರ್ಯಕ್ರಮದ ನಂತರ ಅಪಾರವಾಗಿರತಕ್ಕಂಥ ರಸಮಂಜರಿ ಕಾರ್ಯಕ್ರಮ ಇದೆ.
2026ರ ಹಂಪಿ ಉತ್ಸವದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ನಮ್ಮ ತಂದೆ ಸಮಾನರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅಪ್ಪಾಜಿಯವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಂಪುಟದ ಎಲ್ಲ ಸಚಿವರೇ ಮತ್ತು ಅಖಂಡ ಬಳ್ಳಾರಿ ಜಿಲ್ಲೆಯ ಎಲ್ಲ ಶಾಸಕರೇ, ಅದೇ ರೀತಿಯಾಗಿ ನನ್ನ ಸೋದರ ಸಮಾನಾಗಿರ್ತಕ್ಕಂಥ.